ಹಾಯ್ ರೀ ಎಲ್ಲರಿಗೂ ಸ್ನೇಹಿತರೆ, ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೆಂಗದಿರಿಪ್ಪ? ಬಿಸಿಲು ಹೆಂಗೈತಿ ನಿಮ್ಮ ಕಡೆಗ? ಮಳೆ ಬಂದೈತೇನೋ? ಸಾಧ್ಯ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕೋ ಇತ್ತೀಚೆಗೆ ಸ್ವಲ್ಪ ಕಮೆಂಟ್ ಕಮ್ಮಿ ಮಾಡಾಕತ್ತೀರಿ, ಏನು ಪ್ರಾಬ್ಲಮ್ ಗೊತ್ತಿಲ್ಲ. ಆದರೂ ಮತ್ತು ನಮ್ಮದು ಬಿಡುಗಡೆ ಇಲ್ಲಲ್ರಿ ಕೆಲಸ ಮಾಡೋದು. ಇದು ಯೂಟ್ಯೂಬ್ ಅಂದ್ರೆ ಇದು ನಮಗೊಂದು ಕೆಲಸ ಇದ್ದಂಗೆ. ಸೊ ಕಷ್ಟನೋ ಸುಖನೋ, ಹೆಚ್ಚಿಗೆ ಬರುತ್ತೋ ವ್ಯೂಸ್ ಕಡಿಮೆ ಬರುತ್ತೋ ಏನೋ ಒಂದು ಆಗಲ್ಲಕ್ಕ. ಬಟ್ ಮಾಡೋ ಕೆಲಸ ಮಾಡ್ದಂಕವ್ರು ಮಾಡಾಕ ಬೇಕು. ಬೇಜಾರು ಮಾಡ್ಕೊಂಡ್ರು ಏನು ಉಪಯೋಗ ಇಲ್ಲ ನೋಡ್ರಿ. ವ್ಯೂಸ್ ಕಮ್ಮಿ ಆಗ್ಯಾವು ಎಲ್ಲಾನು, ಸ್ವಲ್ಪ ವ್ಯೂಸ್ ಲೈಕ್ ಕಮೆಂಟ್ ಎಲ್ಲಾನು ಕೂಡ ಕಡಿಮೆ ಆಗ್ಯಾವು. ಆದ್ರೆ ಏನು ಮಾಡೋದು ಮತ್ತು, ನಮ್ಮಂಥವ್ರಿಗೆ ಬೇರೆ ಆಪ್ಷನ್ ಇಲ್ಲ, ಮಾಡೋ ಪ್ರಯತ್ನ ಮಾಡ್ಕೊತಿರ್ಬೇಕು. ಆದ್ರೆ ನನಗಂತೂ ಹೋಪ್ಸ್ ಐತೆ ಐತ್ರಿ ಫ್ರೆಂಡ್ಸ್, ಹಿಂದಿಲ್ಲ ನಾಳೆ ಒಳ್ಳೇದಾಗೇ ಆಗುತ್ತಂತೇಳಿ ಎಲ್ಲರೂ ನಂಗೆ ಅದೇ ಭರವಸೆ ಕೊಡ್ತೀರಿ. ಸೊ ಎಲ್ಲರಿಗೂ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಬರ್ರಿ ಫ್ರೆಂಡ್ಸ, ಇವತ್ತ ಶನಿವಾರ ನೋಡ್ರಿ. ಶನಿವಾರ ದಿನದ ಲಾಗನ್ನ ಹಂಗೆ ನಿಮ್ ಜೊತೆಗೆ ಶೇರ್ ಮಾಡ್ಕೊತೀನಿ. ಇನ್ನ ಮೈ ತಕೊಂಡಿಲ್ರಿ, ಲಗುಟೇನೆ ಎದ್ದಿದ್ದೆ ಫ್ರೆಂಡ್ಸ್ ಇವತ್ತ. ಯಾಕಂದ್ರೆ ಯಜಮಾನ್ರು ಊರಿಗೆ ಹೋದ್ರಿ, ಅವ್ರ ಸೋದರತ್ತಿ ಮಗಂದು ಮದುವೆ ರೀ. ಶರಣು ಅಂತೇಳಿ ಮೊನ್ನೆ ಲಗ್ನ ಪತ್ರ ಕೊಡಾಕ್ ಬಂದಿದ್ ನೋಡ್ರಿ, ಒಂದ್ ಮದುವೆ ಐತಿ. ಸೊ ಯಜಮಾನ್ರು ಹೋಗಿದಾರ, ನಾನು ಹೋಗ್ಲಿಲ್ಲ ಫ್ರೆಂಡ್ಸ. ಆ ಮತ್ ಲಗುಟ್ ಎದ್ದು ಅವ್ರಿಗೆ ನೀರದೆಲ್ಲ ಕಾಸು ಕೊಟ್ಟೆ, ಚಾ ಮಾಡ್ಕೊಟ್ಟೆ. ಮತ್ತ ಅವ್ರ ಜಳಕ ಮಾಡಿ ಚಾ ಕುಡ್ದು ಹೋದ್ರು ನೋಡ್ರಿ. ಅದಾದ್ಮ್ಯಾಗ ಮತ್ತ್ ಇನ್ನ ಮಕ್ಕಳು ಮಲ್ಕೊಂಡಿದ್ರು, ಮತ್ತೆ ಎದ್ದರ ಏನ್ ಕೆಲಸ ಮಾಡ್ದೈತೆ ಅಂತೇಳಿ ಮತ್ತ ಅವಳು ಮುಕ್ಕೊಂಬಿಟ್ಟ. ಲಗುಟ್ ಎಚ್ಚರಿಕೆನ ಆಗ್ಲಿಲ್ಲ. ಒಮ್ಮೆ ಎದ್ದು ಒಳ್ಳಿ ಮುಕ್ಕೋತಿ ನೋಡ್ರಿ, ಲಗುಟ್ ಎಚ್ಚರಿಕೆನೇ ಆಗಲ್ಲ. ಸೂಟಿನೇ ಐತ್ ನೋಡ್ರಿ ಸಾಲಿ ಹಂಗಂತೇಳಿ ಮತ್ ನೀವಂತ ಎದ್ದು ಸ್ವಲ್ಪ ನಾಷ್ಟ ಗಿಷ್ಟ ಮಾಡ್ಕೊಂಡ್ವಿ. ಅವಲಕ್ಕಿ ಮಾಡ್ದೆ, ಎಲ್ಲರೂ ನಾವು ಅವಲಕ್ಕಿ ತಿಂದ್ವಿ. ಮತ್ತ್ ಚಾ ಮಾಡ್ದೆ, ಚಾ ಕುಡ್ದೆ. ಸೊ ಇವಾಗ ನಿನ್ನೆ ಯಜಮಾನ್ರು ಕಟಿಂಗ್ ಮಾಡ್ಸ್ಕೊಂಬಂದಾರ ನೋಡ್ರಿ, ರಾತ್ರಿ ಹನ್ನೊಂದು ಗಂಟೆಗೆ ಬಂದ್ರು, ಒಗೆದಾಗ್ಲಿಲ್ಲ. ಮತ್ತ್ ಹಂಗಾಗಿ ಇವಾಗ ಎಲ್ಲ ಪ್ಯಾಂಟು ಶರ್ಟ ಇದ್ದು ಒಗ್ಯಾಣ ಒಗ್ದೀನಿ. ಆಮೇಲೆ ಗ್ಯಾಸ್ ಕಟ್ಟಿಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡಿನ್ರಿ ನಾಷ್ಟ ಮಾಡಿದಾದ್ಮ್ಯಾಗ. ಇನ್ನು ನಾನು ಜಳಕ ಮಾಡ್ಬೇಕು. ನಾನು ಬಾಂಡೆನೂ ತಿಕ್ಕಿಟ್ಟಿ ನೋಡ್ರಿ, ನಿನ್ನೆ ರಾತ್ರಿ ಊಟದ್ದು ಮುಂಜಾನೆ ನಾಷ್ಟದ್ದು ತಿಕ್ಕಿಟ್ಟಿನಿ. ಹಂಗೆ ಚೈನಾ ನೋಡ್ರಿ ಫ್ರೆಂಡ್ಸ್, ಇವು ತೋರಿಸ್ಬೈತತ್ತ ನಾನು ಮತ್ತೆ ಸ್ನೇಹನು ಚೈನಾ ರೀ ಇವ. ಸ್ವಲ್ಪ ಹೊತ್ತು ಸಾಬೂನ್ ಪುಡಿಯಾಗ ನೋಡ್ರಿ ಬಟ್ಟೆಲ್ಲ ನೆನೆ ಇಟ್ಟಿದ್ದೆ ಸಾಬೂನ್ ಪುಡಿಯಾಗ. ಒಗ್ಯಾಣ ಒಗೆದು ಬಾಂಡೆ ತಿಕ್ಕೋಷ್ಟೊತ್ತಿಗೆ ಸ್ವಲ್ಪ ನೆಂದು ಮತ್ತು ಹಂಗನೆ ಕೈಲೇ ಈ ಥರ ಸ್ವಲ್ಪ ತಿಕ್ಕಿ ಇದು ಮಾಡೀನಿ. ಮೊದ್ಲಿನ್ಕಿನ್ನ ಬೆಟರ್ ಅಂತ ಅನ್ಸೋರಿ. ತೀರಾ ಏನು ಅಷ್ಟೇನು ಬೆಳ್ಳಗಂತ ಏನಾಗಿಲ್ಲ, ಬಟ್ ಮೊದಲು ನನ್ನ ನನ್ನ ಕಾಲಾಗಲಿ ಸ್ನೇಹನ ಕಾಲಾಗಲಿ ಬೆಳ್ಳಿ ಸುಡ್ತದ್ರಿ. ಸೊ ಹಾಗಾಗಿ ಭಾಳ ಕಪ್ಪದಂಗ ಆಗಿದ್ವ. ಸೊ ಇವನ್ನ ತೊಳಸ್ಕೊಂಬ ಅಂತ ಯಜಮಾನ್ರಿಗೆ ಹೇಳಿದ್ರ ಅವ್ರು ಏನಂತಾರ್ರಿ, ಭಾಳ ನೀ ತೊಳಸ್ದಂಗೆಲ್ಲ ಅದ್ರಂದು ಬೆಳ್ಳಿ ಇದಾಗ್ತೈತಿ, ಬ್ಯಾಡ ಮನ್ಯಾಗ ಸಾಬೂನ್ ಹಚ್ಚಿ ತೊಳೆದ್ ಬಿಡು, ಇಲ್ಲಿ ಪೀತಾಂಬರಿ ಹಚ್ಚಿ ತೊಳಿ ಅಂತ ಹೇಳ್ತಾರ. ಬರೀ ಸಾಬೂನ್ ಪುಡಿಯಾಗ ಹಚ್ಚಿ ಅಷ್ಟೇ ಇದು ಮಾಡೀನ್ರಿ ಫ್ರೆಂಡ್ಸ್. ಈಗ ಸದ್ಯಕ್ಕ ಆಕಿಗೂ ಹಾಕ್ಬೇಕು, ನಾನು ಕೂಡ ಚೈನಾ ಹಾಕೋಬೇಕು. ಸೊ ಮಾತಾಡ್ತಾ ವಿಡಿಯೋ ಲೆಂತಿ ಆಗ್ಬಿಡ್ತಾ, ಒಂದ ಕಡೆ ಜಾಗದಾಗ ಮಾತಾಡಿದ್ರ ನೋಡಿದ್ದ ನೋಡಿ ನಿಮ್ಗೂ ಬೇಸರ ಆಗ್ಬೋದು. ಹಂಗಾಗಿ ಇವಾಗ ನೀರ್ ಕದವ್ರಿ, ಮೊದಲಿಷ್ಟು ಮಾಡ್ ಮಾಡಾಗೈತ್ ನೋಡ್ರಿ. ಹಂಗಾಗಿ ಪಟ್ಟಕನ ಮತ್ತು ಒಗ್ಯಾಣ ಹೋಗುದು, ಬಾಂಡೆ ತಿಕ್ಕಿ ಆಮೇಲೆನೆ ಮೈ ತಕೊಂಡ್ರ ನಿಶ್ಚಿಂತ ಆಗ್ಬಿಡ್ತಾ ಇದು. ಮತ್ ನಾಳೆಗೆನೆ ರೀ ನಾವ್ ಒಳ್ ಬಾಂಡೆ ತಿಕ್ಕೋದು ಒಗ್ಯಾಣ ಒಗ್ಯೋದು ಮಾಡೋದು. ಸೊ ಹಾಗಾಗಿ ಇದಿಷ್ಟು ಮಾಡಿ ಕಡಿಗಾದ್ನಂದ್ರ ನೀವಂತ ಆಗತ್ತಂತೇಳಿ. ಓಕೆ ರೀ, ಮತ್ತೆ ಮತ್ತೆ ಸಿಗ್ತೀನಿ.
ನೋಡ್ರಪ್ಪ, ಈ ಸಲ ಎಳ್ ಎಳ್ನೀರು ಎಳ್ನೀರು ಬಂದವು ನೂರು ರೂಪಾಯಿಗೆ ಐದಂತ.
हे द्या की हो भैया, कवळा आहे ना ते.
हा कवळा आहे बघा.
पाईप नाही आहे.
नहीं नहीं, अभी झाड़ पे से निकाल के डायरेक्ट बिक्री कर रहे.
ओ गरज मध्ये त्यासाठी घ्यायला लागला की ಎಳ್ನೀರ್ ತೊಗೊಳತ್ತೀವಿ ನೋಡ್ರಿ, ನೂರ್
थांब, पाईप नाही.
हा बघा, ले बा.
ರೂಪಾಯಿಗೆ ಐದು ಪಕಡ್.
ले बेटा, आराम से.
ಗಾಳಿ ಅಂತೂ ಸಿಕ್ಕಾಪಟ್ಟೆ ಬೀಳ್ತೈತ್ರಿ. ಸದ್ಯಕ್ಕೆ ಮಳಿ ಬರಂಗ ಐತ್ ನೋಡ್ರಿ. ವಾತಾವರಣ ಅಂತೂ ಭಾಳ ಡೇಂಜರ್ ಅದ. ಎಲ್ಲ ಭಯ್ಯ ಪಾನ್ असं कसं घेऊन जाऊ वर?
घ्या घ्या, आता लेकरू फोडते, पिणारच आहे.
पाच आहे ना ते.
पाच झाले, पाच झाले, पाच झाले.
पाच धर.
ये चार. ए बेटा, पकड.
हे नको हो, मला हिरवच द्या, हिरवच द्या.
जे हिरवा दे बेटा, ले उधर ले, उधर दे.
निब्बर झाला बाई आता खोबरा कवळा असलेला द्या एक तरी.
काय पाण्याचा माल, फुल्ल पाणी, फुल्ल पाणी. हा हा तुम्हाला किती झाले?
तीन.
तीन दिला हे चार होत.
चार होते का? हे वो एकला पाणी, सिर्फ पाणीला.
हा हाय रे गुंडा, हाय.
हा, ते फक्त पाणी.
हे जरा
एक मिनिट हा ना.
चलो जाएंगे ऊपर.
ನಡಿ ಹೋಗೋಣ.
शंभरला पाच, शंभरला पाच दिले, पाच. शंभरला पाच नारळ पाणी, शंभरला पाच, शंभरला पाच. या या या, शंभरला पाच. या नारळ पाणी शंभरला पाच, शंभरला पाच, शंभरला पाच. फुल्ल पाणी असला तर पैसे, नाहीतर पैसे परत. काय म्हणले?
ಸೊ ನೋಡ್ರಪ್ಪ, ಈ ಸದ್ ಮ್ಯಾ ಹೋಗೋನು. ನೂರು ರೂಪಾಯಿಕ ಒಂದತ್.
ಮ್ಯಾ ನೋಡ್ರಿ ಫ್ರೆಂಡ್ಸ್, ಎಂತ ಪರಿ ಗಾಳಿ ಬಿಟ್ಟೈತಿ. ಅಬಾ ಬಾಬಾ ಬಾ. ಲಕ್ಷ್ಮಿ, ಏನಾಯ್ತು ಗಾಳಿ? ನಾನು ನೀನು ಮಿಕ್ಸ್ ಆಗ್ಯಾವ ಅಡ್ಡು ಅರ್ಬಿ ನೋಡ್. ನಾನು ನಿಂದ್ರ ಪ್ಯಾಂಟ್ ನಮ್ದದ ತಾ. ಇದು ತೇ ಮಾಮಿಚೆ ಸಗಳ. ಏ ಪಿಲ್ಲೆ, ಇದು ಹಿಡಿ ಬಾ ಇಲ್ಲಿಗ. ಏ ಪಿಲ್ಲು, ಕೈ ಹಿಡಿ ಬಾ. ಮ್ಯಾ ಬರದ್ರಾಗೆ ನೋಡ ಎಂತ ಸರ್ಪ್ರೈಸ್ ಆಗೈತಿ ಮ್ಯಾಗ ಸರ್ಪ್ರೈಸ್ ರೀ. ಹಾ ಫ್ರೆಂಡ್ಸ್, ಎಲ್ಲ ಅರ್ಬಿ ಎಲ್ಲ ಒ- ಒಗದು ಒಣಗ ಹಾಕಿದ್ವಿ. ಹಾ ಇನ್ನೊಂದ್ಸಲಿ ಒಗಿಬೇಕು. ಹೊಲ್ಸಿಗ್ಯಾವೆಲ್ಲ. ಗಾಳಿ ಹೊಡಿಲಿ ನೋಡ್ರಿ, ಎಂತ ಗಾಳಿ ಬಿಟ್ಟದ. ಇವು ತಳ ಬಿದ್ದಿಲ್ಲಲ್ಲ. ಅವು ಬಕೆಟ್ನ್ಯಾಗ ಹಾಕೋಸ್ನ್ಯಾ. ಇತ್ತು ಒಳ್ಳಿ ಒಳ್ಳಿ ಹಿಂಡ್ ಹಾಕ್ತೀನಿ ಹೋಗಿಡಿ. ಬದ್ಲಾಗ ಇಡೋಗ್. ಓಡಾಡದ ಓಡಾಡದ ಕೆಲಸ ನೋಡಲ್ಲ. ಹಚ್ಚಲ ನಿಮ್ಮ ಅತ್ತಿಗ.
ಹಚ್ಚ ನೋಡ ಏನಂತಾರ.
ನಿಂಗ್ ಕುಡಿಯಂಗೆ ಅನ್ಸಿರಿ ತಗೋಲ್ಲ, ಅದಕ್ಕೇನಾಗ್ತದ?
ನಮ್ಗೇನಿಲ್ಲ.
ಬೈತಾಳತ್ತ ಬೇಡ.
ಬೈತಾಳತ್ತ ಅವ್ರತ್ತಿ
ಇಲ್ಲ, ಮಾನ್ವಿ ಕುಡಿತಿದ್ದಂದ್ರೆ ತಗೋತೀನಿ.
ಪಾರ್ಗಳ ಸಂಬಂಧ.
ಹಾ,
ಕೇಳ್ತೀನಿ ದಮ್, ಫೋನ್ ಹಚ್ತೀನಿ ರೀ. ಲಕ್ಷ್ಮಿ ರತಿ ಫೋನ್ ಹಚ್ತೀನಿ ರೀ. ಅವ್ರ ನಾದ್ನಿ ಮಕ್ಕಳು ಕುಡಿತಾರಂತ ತಗೋತಾರನ ಕೇಳಕ ಫೋನ್ ಹಚ್ಚನತ್ತಾಳ.
ಇನ್ನ ಎಲ್ಲೆಲ್ಲಾರ ಹಾರ್ಕೊಂಡವ ನಂದ್ ಅರ್ಬಿ, ನಂದ್ ಅರ್ಬಿ ಇನ್ನ ಎಲ್ಲೆಲ್ಲಾರ ಹಾರ್ಕೊಂಡವ.
ಇವು ಸ್ವಲ್ಪ ಬಿರ್ಸೈತ್ರಿ ಇದಕ್ಕೊಬ್ರಿ. ಹಾ ತಳ ಬಿದ್ದ ಪಾರ್ಕಿಂಗ್ದಾಗ ಬಿದ್ರ ಬಿ ಅಲ್ಲಿ ಇದು ಕಾಣಿಸ್ತಾವಲ್ಲ. ಇಲ್ಲಿ ಸದ್ಯ ಪರ್ದೆ ಹಾಕ್ಯಾರ್ರಿ. ಹಾ ಇಲ್ಲಿ ಬಿದ್ದಿಲ್ಲಲ್ಲ, ಬಿದ್ದಿಲ್ಲ ತಳಗ.
ಫುಲ್ ಬಿ
ಹಾ ಕುಡಿ ಮಗನ. ನೋಡ್ರಿ ಅವ ಎಷ್ಟು ಎಂಜಾಯ್ ಮಾಡ್ಕೊತ ಕುಡಿಯಕತ್ತಲ್ಲ. ಪೈಪ್ ಕೊಟ್ಟಿಲ್ರಿ ಅವ್ರ ಬಲ್ ಪೈಪ್ ಇದ್ಲತ್ ಲಕ್ಷ್ಮಿ. ಮಾನ್ಕೆ ಉದ್ರಾಕತ್ತಾವ ಲಕ್ಷ್ಮಿ.
ಹಾ,
ಏನ್ಯವ ಇಲ್ಲೇ ಇದ್ದು ಕಣ್ಣಿಗೆ ಕಾಣಿಸ್ತಾವ, ಒಂದ್ ಹಣ್ಣು ಸಿಗಲ್ಲ ನಮ್ ಕೈಗ.
ನಂದ್ ಅರ್ಬಿ ಏನೇನ್ ಆಗ್ಯದ
ಲಕ್ಷ್ಮಿ ದರ್ಬಿ ಏನಾಗಿಲ್ರಿ, ನಾನು ಇನ್ನೂ ಸ್ವಲ್ಪ ಹಸಿ ಹಸಿ ಅದಾವಲ್ಲ, ತಳ ಬಿದ್ದೆಲ್ಲ ಧೂಳ್ ಧೂಳಾಗ್ಯಾವ.
ಮಾ ಖಬರ ಖಬರ್
ಹೋಗ್ರಿ ಒಡ್ಕೊಂಬ ಹೋಗು. ಫುಲ್ ಕುಡ್ದಿಲ್ ನೀರ
ದಿನ ಐತಿ.
ಕುಡಿ, ಒಡ್ಕೊಂಬ, ಅವ್ರು ಒಡ್ದು ಕೊಡ್ತಾರ ಹೋಗು. ಅದಾರ ಹೋಗಿ ಇಲ್ಲೇ ಪಾಡೊಂದೇ ಮನೆ. ಏ ತೂ ಪಟ್ ಪಟ್ ಪೀ ಖೊಬ್ರ ಖಾಯ್ಲ ಐತೆ.
घरात फोडू मग.
ಗೋಡೆ का ಪಾಣಿ ಪಿಲ್ಯ ಗೋಡೆ
ನೈನಾಗೆ ಸ್ನೇಹ ಕೇಳಿದ್ ನೋಡು, ಮಳೆ ಬರ್ಲತ್ತೇನೋ ಅರ್ಬಿ ಬಿದ್ದಾವೇನೋ ಅಂತ ಹೇಳಿ.
ಏನಂತ ನಾವ್ ತಳ ಬಂದ್ ಮ್ಯಾ ಬರದ್ರಾಗೆ ಒಮ್ಮೆ ಅಚಾನಕ್ ಎಲ್ಲ ಏನದು ಕಣ್ಣು ಮುಚ್ಚಿ ಕಣ್ ತೆರೆದ್ರಾಗೆ ಎಲ್ಲ ನಿನ್ನೆ ಹರಿದಿತ್ತದ ಹಾಗ.
ಹಗ್ಗನೇ ಹರ್ಕೊಂಡ್ಬಿಟ್ಟದ ನಂದು ನೋಡಲಿ. ಮತ್ತೆ ಇವತ್ತು ಅದು ಉಲ್ಟಾ ಮಾಡಿ ಕಟ್ಟೀನಿ, ಅಲ್ಲಿ ಬೀಚ್ ಈ ಕಡೆ ಕಟ್ಟೀನಿ.
ಬೇರೆ
ಹಾ, ಅಂದ್ರೂ ಹರ್ಕೊಂಡ್ಬಿಟ್ಟದ. ಹಗ್ಗ ತರಿಸ್ಬೇಕು,
ಏನು ಮಾಡುವುದು, ಹಿಂಗತೆ ಗಾಳಿ ಬಿಟ್ರ ಹೆಂಗ ಮಾಡ್ಬೇಕು ನಾವು?
ಹಗ್ಗ ತರಿಸ್ಬೇಕು.
ಅದನ್ನ ಯಾಕಂತ ಬರುವ ಒತ್ಕೊಂಡ್ ತಿರ್ಗಾಡ್ತಿ ಆಸ್ತನ ಇಲ್ಲಿ ಇಡು. ವಜ್ಜೆ ಹಿಡ್ಕೊಂಡ್ ನಿಂತು ಬಿಟ್ಟ ಕೈಯಾಗ್ರಿ ಪಾಪ ಹುಡುಗಿ. ಇಬ್ರು ಕೈಯಾಗ ಅರ್ಬಿ ಹಿಡ್ಕೊಂಡ್ ನಿಂತಾವ್ ನೋಡ್ರಿ. ಅಯ್ಯೇ ಇಲ್ಲೇ ಖಾಲಿ ಅದು ಲಕ್ಷ್ಮಿ ಅವರು ಎಲ್ಲ ಇಲ್ಲೇ ಖಾಲಿ ಅದು ತುಟ್ಟದಾವಲ್ಲ ಹೊರಗ.
ಚಲೋ ಟೈಮ್
ಹಾ ಮೊನ್ನೆ ನಲ್ವತ್ತು ರೂಪಾಯಿಗೆ ತಂದಿದ್ದೇವು ಒಂದ್ ಕಾಯಿ, ಬಟ್ ದೊಡ್ಡ ಇದು ಆರ ಜರ ಸಣ್ಣ ಕರ್ ಚಲೋನೇ ಅಲ್ಲ.
ಇವು ಸಣ್ಣ. ಹ್ಮ್,
ಶಂಬರ್ ರೂಪಾಯಿಗೆ ಪಾಸ್ ಆತ್ ನೋಡ್ರಿ. ಇಲ್ಲೇ ಖಾಲಿ ಅದು ಫುಲ್ ಎಷ್ಟಕ್ಕೊಂದ ಇದ್ದು ರೀ.
ನಾ ಬಿ ಮೊನ್ನೆ ಊರಿಗೆ ಕೊಟ್ಟೈತಿ.
ಹಾ ನಂದು ಬಿ ಯಾವಾಗ ಕುಡ್ದಿದ್ ನೆನ್ಪಿಲ್ಲ, ಆರ ರೊಕ್ಕ ನೆನ್ಪ ನನಗ.
ನಾವ್ ಬೀಸ್ ರೂಪಾಯಿಗೆ ಒಂದು,
ಈ ಬ್ಯಾಸ್ಗಿ ಚಲೋ ಆದಾಗಿಂದ ಕುಡ್ದಿಲ್ಲ, ಆದ್ರ ತಂಡ್ಯಾಗ ಕುಡ್ದಿವಿ ಒಮ್ಮೆ.
ಇಲ್ಲ ನಾವು ಬೀಸ್ ರೂಪಾಯಿಗೆ ಒಂದು,
ವೀಸ್ ರೂಪಾಯಾಗ ಇಪ್ಪತ್ತು ರೂಪಾಯಿಗೆ ಒಂದು ಚಲೋ ಅಲ್ಲ.
ಬೀಸ್ ರೂಪಾಯಿಗೆ ಒಂದು ನಮಗೆ. ಹಾ,
ಹಾಯ್ ನೋಡ್ರಿ ಇಲ್ಲಿ ಆಂಟಿ ಹಾಯ್ ಮಾಡಕತ್ತಾರ. ನಾ ನಿಮ್ಗೆ ನೋಡೇ ಇಲ್ಲ, ಅಲ್ಲಿ ನೋಡೋತಿದಲ್ಲಿ ಖಾಲಿ ಅದ ನೋಡ್ರಿ ಆಂಟಿ, ಭಾಳ ಇದ್ದೀವ್ರಿ ಅಗಳೇ. ಯಾಕ ಖಾಲಿ ಅದು ಒಂದನ ಬಡ ಬಡ ತೊಗೊಂಡ್ರಿ. ಹೋಗ ಬರ ಗಾಡಿಯನ್ ಮಂದಿನೇ ತೊಗೊಂಡ್ರಿ ತರ್ಬಿಸಿ.
ಇಲ್ಲ ಪೈಲಪ್ಪ ಶಂಬರ್ ರೂಪಾಯಿ ಚಾರ್ ಅಂದಿರ.
ಇಲ್ಲಿದೆ ನೋಡ್ರಲ್ಲಮ್ಮ, ಚಲೋ ಅಲ್ಲ?
ಇಲ್ಲ ಪೈಲಾ ಶಂಬರ್ ರೂಪಾಯಿ ಚಾರ್ ಅನ್ನತ್ತೀರು.
ಹಾ ಹಾ ಒಯ್ದಲ್ಲ ನಾ ಚಾರನ ಹೋದೆ, ಇಪ್ಪತ್ತೈದು ರೂಪಾಯಿ ಒಂದ್ ಬೀಳ್ತದಂದು. ಮತ್ತ ಅವ್ರೆಲ್ಲಾರು ಕೂಡ ಮುಗ್ಸಿದ್ರ ಕಾಣಿಸ್ತದ ತಳಗ.
ವೀಸ್ ರೂಪಾಯಿ ಒಂದ್.
ಚಲೋ ಅಲ್ಲ ಇಪ್ಪತ್ತು ರೂಪಾಯಿ ಒಂದಂದ್ರ? ಏನದ ಹೇಳಿ ಈಗ. ಅವ್ರಿಬ್ರು ನಿಂತಾರ ನೋಡ್ರಿ ಅಲ್ಲಿ ಸದ್ಯಕ್ಕೆ ಕೊಬ್ಬರಿ ತಗೊ ತಕೊಂಬರಕ. ಏನ ಅಂತಾರಲ್ಲ, ಇಲ್ಲೇ ಡ್ರಾ ಇಲ್ಲೇ ಬಹುಮಾನ. ಇಲ್ಲೇ ಏರಿಯಾದಾಗ ಒಬ್ರದ್ದು ಗಿಡ ಹರ್ದಾರಂತ್ರಿ ನೋಡ್ರಿ. ಎಲ್ಲ ಗಾಡ್ಯಾಗ ಹೋಗೋರು ಬರೋರೆಲ್ಲ ತರ್ಬಿಸಿ ತಗೊಳಕತ್ತಾರ್ರಿ. ಆಯ್ತು ಬಿಡ್ರಿ, ಇಲ್ಲೇ ವ್ಯಾಪಾರ ಆಗತ್ತ ಅವ್ರದ್ದೆಲ್ಲ. ಎಂಬತ್ತು ಪರ್ಸೆಂಟ್ ಇಲ್ಲೇ ಖಾಲಿ ಅದು ರೀ ಅವರು.
ಒಂಬತ್ತ ಶಂಬರ್ ಟಕ್ಕೆನೋ ಆತ.
ಆತವೇ ಶಂಬರ್ ಟಕ್ಕೆ ಈಗ. ಅವರೊಬ್ರು ನಿಂದ್ರಸ್ತಾರ ನೋಡಿ,
ಸಮೀಪ
ಸಣ್ಣಗ ಬರತ್ತ ನೋಡ. ಅವರು ಸ್ಟಾಪ್ ಮಾಡಿದ್ರು.
ಅದು
ಅದು ಅಲ್ಲ ನಂದೇ ಅದ್ರಿ ಪಾರ್ಕಿಂಗ್ದಾಗ ಹಚ್ಚಿದ ಆಂಟಿ ಅಲ್ಲ ಹಚ್ಚಾರ. ಟೀಕ ಟೀಕ ಅದು. ಹಾ ಅದು ನೋಡ್ರಿ, ಖಲಾಸ್ ಖೇಲ್ ಖತಮ್, ನಾಟಕ ಬಂದ್. ಮಸ್ತ್ ಗಾಳಿ ಬಿಟ್ಟದ್ರಿ ಸದ್ಯಕ್ಕ.
ಗಿಡ ಮುರ್ಕೊಂಡ್ ಬೀಳಂಗ
ಒಯ್ದವಾ ಈಗೆಲ್ಲ ನೋಡ್ದೆ ಹೆಂಗ್ ವಾಲೇದ್ ನೋಡ್ ಅಗಳ.
ಅಂಜಿಕೆನ ಬರ್ಲಾತು ಮನೆ.
ಈಗ ಅದು ಬೀಳ್ತದ ಲಕ್ಷ್ಮಿ ಗ್ಯಾರಂಟಿ. ಅಲ್ಲಿ ವಾಲೇದ್ ನೋಡ್ರದು ದಮ್ಮನ್ ಬಡ್ಡಿ ಕಾಣತದ ನೋಡ್ರಿ ಫ್ರೆಂಡ್ಸ. ಫುಲ್ ಡೌನ್ ಆಗೈತ್ರಿ ಅದು, ಹಿಡಿದು ಜಗ್ಗದಂಗ ಆಗೈತಿ. ನಾವು ಸಣ್ಣವ್ರಿದ್ದಾಗ ಗಿಡದಾಗ ಇದು ಮಾಡ್ತಿದ್ವಿ ನೋಡು, ಜಂಪಿಂಗ್ ಮಾಡ್ತಿದ್ವಿ ನೋಡು, ತು ಕೊಂಗ್ಲೆ ಹಿಡ್ಕೊಂಡು. ಅದ್ ಹೆಂಗ್ ತಳಗ ಮ್ಯಾಂಗ ಹೋಗಿತ್ತಲ್ಲ ಹಂಗಾಗೈತಿ ನೋಡೋದು. ಇಲ್ಲೆಲ್ಲ ಪಾರ್ಕಿಂಗ್ದಾಗ ಈ ತರ ಹಾಕ್ಯಾರ ನೋಡ್ರಿ. ನಮ್ಮ ಹುಡುಗರು ಬಂದು ಎರಡು ರೀ. ನಂಗೆ ಗಂಡೊಂದು ನಾವೊಂದು ಕುಡಿತೀವಿ, ಇನ್ನೊಂದು ಎಕ್ಸ್ಟ್ರಾ ಅರ್ಧ ಅರ್ಧ. ನಾಲ್ಕಿದ್ರು ಬರೋಬ್ಬರ ಇದು ಮನುಷ್ಯಗ ಒಂದೊಂದು. ಈ ಒಂದ್ ಎಕ್ಸ್ಟ್ರಾ ಕೊಟ್ಟಾರ, ಅದು ಇಬ್ರು ಮಂದಿ ಫಿಫ್ಟಿ ಫಿಫ್ಟಿ ಪಿಲ್ಯ ಸ್ನೇಹ. ಹಿಂದಿನವ್ರಿಗೆ ಖವಳ ಬಂದು ನೋಡ್ ಲಕ್ಷ್ಮಿ, ಹಿಂದಿನವ್ರಿಗೆ ಇಲ್ಲಿ ನೋಡಿ ಲಾಸ್ಟಿಗೆ ಎಳೆ ಎಳೆ ಫಸ್ಟ್ಗೆ ಜರ ಬಿರ್ಸ್ ಬಿರ್ಸ್ ಕೊಟ್ಟಾರ ಅವರು.
ಆ
ಅದಕ್ಕೆ ಕೊಬ್ಬರಿ ದಮ್ಮದವ. ಈಗ ನೋಡ್ರಿ ಫುಲ್ ಎಳೆ ಅದಾವ ಆಟಗ, ನೀರ್ ಹೆಚ್ಚದವ ಅದಕ್ಕೆ. ನೋಡ ಬಿಸಿಲು ಬಿತ್ತು ನೋಡ್ರಿ ಹೆಂಗ್ ಮಾಡ್ತದ ವಾತಾವರಣ.
ಹಾ
ಆಯ್ತು ಖಲಾಸ್ ಅದ ನೋಡ್ರಿ. <laughs> ನೋಡ ಲಕ್ಷ್ಮಿ ಹೆಂಗದ, ಲಕ್ ಅನ್ಬೇಕ ಏನ್ ಅನ್ಬೇಕ. ಮ್ಯಾಗಿನ ಅಂಟಿ ಈಗ ನೋಡಕತ್ತಾರ ಅವ್ರು.
ಇಲ್ಲ ಒಯ್ದಿರ್ಬೇಕು ಅನ್ ಅಂಕಲ್ ಒಯ್ದಾರ ಅವ್ರದ್ದು ಮನಿ
ಒಯ್ದಾರ ಮ್ಯಾಗಿನ ಅಂಟಿ. ಹಾ ಬಿಸಿಲು ಬಿತ್ತು ನೋಡ್ರಿ, ಹೆಂಗೈತ್ ನೋಡ್ರಿ ಕ್ಲೈಮೇಟ.
ನೋಡ್ಕೊಂಬಂದ್ಯಾ?
ಹಾ ಬೆಳಗಾಗ್ಯದಲ್ಲ, ಬಿರ್ಸಾಗ್ಯದ.
ಬಿರುಸಾಗ್ಯದ ಕೊಬ್ಬರಿ.
ನಾ ಅದೇ ಅಂದಲ್ಲ ನಿಂಗೆ ಜರ ಸ್ಟಾರ್ಟಿಂಗ ಬಿರ್ಸ್ ಬಿರ್ಸ್ ಕೊಟ್ರ ಸ್ವಲ್ಪ.
ಹ್ಮ್
ನಮ್ಮ ಒಂದೆರಡು ಎಳಿ ಅದಾವ್ರಿ, ಒಂದ್ ಎರಡು ಮೂರು ಬಿರ್ಸದ ಸಾಕಲ್ಲ ಅಟ್ಟೆ. ಒಂದೊಂದು ವಾಟಿ ನೀರ ಇಪ್ಪತ್ತು ರೂಪಾಯಿಕಂದ್ರೆ ಏನೈತಿ ಹೇಳು.
ಸಾಕ್ ಬಿಡು, ಏಟ್ ಮಾಡು.
ಮಮ್ಮಿ ಓಯ್ ಮಮ್ಮಿ ಮಮ್ಮಿ ಓಯ್ ಮಮ್ಮಿ, छोटा चमचा कुठं आहे?
ಸಾಕ್ ಬಿಡು, ಏನ್ ನೇಟ್ ಮಾಡ್ತೈತ್ ನೋಡ್ರಿ. ಲಕ್ಷ್ಮಿ ಕೈ ನೊಸಕತ್ತೈತಿ, ಲಕ್ಷ್ಮಿ ಕೈ ನೊಸಕತ್ತೈತಿ. ಓ ಆ
छोटा चमचा.
ಛೋಟ ಚಮಚ ತಿತ್ತ ಸಾಹೇಬ ಒಳ್ಳೆ ಹಾಕ್ಲೇನ ಅಲ್ಲೇ ಒಳ್ಳಿ ನೀರಾಗಿ ಮತ್ತೆ ತಿಂಡಿ ಹಾಕ್ಬೇಕಾಗ್ತದ್ರಿ ನಾನು.
हम्म.
ಗಡ್ಡು ಗುಡ್ ಮಾಡಕತ್ತದ ಮಳಿ.
मा, छोटा चमचा कुठं आहे?
ಅಪ್ಪು ಅಲ್ಲೇ ಅದಾವ ನೋಡ್ ಅದ್ರಾಗೆ.
नाही.
ಬರ್ರಿ ಫ್ರೆಂಡ್ಸ್, ಈಗೆಲ್ಲ ಅರ್ಬಿ ಒಳಗೆ ಸ್ವಲ್ಪ ಹಾಕ್ತೀನಿ. ಈ ನೋಡ್ರಿ ಊಟಕ್ಕೆ ಏನು ಮಾಡಕ್ ಹೋಗಿಲ್ರಿ ಹೆಚ್ಚಿಗೆ, ಸಿಂಪಲ್ ಆಗಿ ಅನ್ನ ಮಾಡಿ ನೋಡ್ರಿ. ಸ್ವಲ್ಪ ಮೆತ್ತಗನೆ ಮಾಡೀನಿ ಅನ್ನನ. ಅದ್ರ ಜೊತೆಗೆ ಕೆಂಪು ಖಾರ ಹಾಕಿ ಶೇಂಗಾ ಸಾರು ಮಾಡಿ ನೋಡ್ರಿ. ಹಪ್ಪಳ ಕರಿಬೇಕಂತ ಅನ್ಕೊಂಡೆ, ಸೊ ಆಗ್ಲಿಲ್ರಿ ಫ್ರೆಂಡ್ಸ. ಸೊ ಮಗನಿಗೆ ಮಗನಿಗೆ ಮಸ್ತಾಗಿ ಕ್ಲಾಸ್ ತೊಗೊಂಡೇನ್ರಿ ಇಷ್ಟೊತ್ತನ. ಯಾಕಂದ್ರೆ ಒಂದು ಮಾತು ಕೇಳಲಾಗ್ಯಾರ್ರಿ ಅವರು, ಒಂದು ಕತಿ ಕೇಳಲಾಗ್ಯಾರ ಇಬ್ರು. ಕೆಟ್ಟ ಜಗಳಿಗೆ ಬೀಳಕತ್ತಾರ ಇಬ್ರು, ಒಬ್ರಿಗೊಬ್ರು ಜಿದ್ದಿ ಬೀಳಕತ್ತಾರ. ದಿನ ಊಟ ಮಾಡಿ ಒಂದ್ ಗಳಿ ಮಕ್ಕೋತಿದ್ವಿ, ಇವತ್ತು ನಿದ್ದೆಗಿಲ್ಲ ನೀರಾಡ್ಕಾಗಿಲ್ಲ ನೋಡ್ರಿ ಫ್ರೆಂಡ್ಸ್. ಹಿಂಗ ಕುಂತೀವಿ. ಮಳಿ ಗಾಳಿ ಯಾಪರಿ ಬಿಟ್ಟಿತ್ತು ನೋಡ್ರಿ, ಅಗಳಿ ಮಸ್ತಾಗಿ ಮಳಿ ಬಂದು ಹೋಯ್ತು. ಸೊ ನಂದು ಮೊಬೈಲ್ದಾಗ ಚ ಏ ಏ ಏ ಯಾಕ ಸುಮ್ಬಿಡ, ಮತ್ತ ಮತ್ತದೇ ಮಾಡಕತ್ತೀರಿ. ತಲಿ ಜಿಂಗ್ ಅಂತ ನೋಡ್ರಿ ನನಗಂತ್ರಿ ಮಾಡಕ ಇವತ್ತಂಕರು. ಮತ್ತು ಇವ್ರು ಕೂಡ ಒಂದಿಷ್ಟು ಚೀರಾಡೋದು. ನಡಿ ನಡಿ ಮನ್ಯಾಗ ನಡಿ. ಹಂಗೆ ಎಲ್ಲರೂ ಪಿಲ್ಲುಗೆ ವರ್ಷ ಸಾಲಿಗೆ ಹಾಕ್ರಿ ಸಾಲಿಗೆ ಹಾಕ್ರಿ ಅಂತ ಕೇಸಿ ಹೇಳಾಕತ್ತೀರಿ. ಹಾಕ್ತೀವ್ರಿ, ಬಟ್ ಈಗ ಅಡ್ಮಿಷನ್ ಚಾಲೂ ಆಗ್ಯಾವೋ ಇಲ್ಲೋ ಯಜಮಾನ್ರಿಗೆ ಕೇಳ್ಕೊಂಬ ಅಂತನೂ ಕೂಡ ಹೇಳೇನಿ. ಮೇಡಮ್ ಅವರಿಗೆ ಮನೆ ಫೋನ್ ಹಚ್ಚಿದ್ದೆ, ಸ್ನೇಹನ್ ಮೇಡಮ್ ಅವ್ರಿಗೆ ರೀ. ಅವರು ಫೋನ್ ರಿಸೀವ್ ಮಾಡಲಿಲ್ಲ, ರಿಟರ್ನ್ ಕೂಡ ಹಚ್ಚಿಲ್ಲ. ಮತ್ತು ಇವಾಗ ರಜಾನೇ ಐತಲ್ಲ, ಅವರು ಫ್ಯಾಮಿಲಿ ಜೊತೆಗೆ ಟೈಮ್ ಕೊಡ್ತಿರ್ತಾರೆ. ಈ ವರ್ಷ ಹಾಕ್ತೀವ್ರಿ, ಬಟ್ ಇನ್ನೂ ಸಾಲ ಚಾಲೂ ಆಗಿಲ್ಲಲ್ಲ. ಅಡ್ಮಿಷನ್ ಮಾಡಿದ ಮೇಗೂ ಇನ್ನು ಜೂನ್ ತನಕ ಸಾಲ ಚಾಲೂ ಆಗಲ್ಲ. ಹಂಗಾಗಿ ಈ ವರ್ಷ ಹಾಕ್ಲೇ ಹಾಕತ್ತೀವ್ರಿ, ಹಾಕಬೇಕು. ಅದ್ರ ಸಂಬಂಧ ಭಾಳ ಕಾದಾಡ್ತೀನಿ ಯಜಮಾನ್ರ ಸಂಬಂಧ. ಆಲ್ಮೋಸ್ಟ್ ಅಲ್ಲಿ ನಮ್ಕಿನ್ನ ಹೆಚ್ಚಿಗೆ ಅವ್ರಿಗೆ ಇರ್ಬೇಕು. ಮಕ್ಕಳನ್ನ ಈಗೆಲ್ಲ ನಾಲ್ಕು ಮಂದಿಯಾಗ ಅವ್ರು ಅಡ್ಡಾಡ್ತಾರ, ಎಲ್ಲ ಥರದೂ ಹೊರಗಡೆ ತಿರ್ಗಾಡ್ತಾರ. ಸೊ ಮಕ್ಕಳ ಬಗ್ಗೆ ಹೆಚ್ಚಿನ ಒಂದು ಎಜುಕೇಷನ್ ಬಗ್ಗೆ ಅವ್ರ ಕಾಳಜಿ ತೊಗೋಬೇಕಾ, ಹಾಕ್ಬೇಕು ಅನ್ನೋದು ಹೆಚ್ಚಿಗೆ ಅವ್ರಿಗೆ ಇರ್ಬೇಕು. ನಾನು ಅದ್ರ ಸಂಬಂಧ ಬಡ್ದಾಡ್ತೀನಿ ನೋಡ್ರಿ. ನಾವು ಮಾಡಿದ್ರು ಒಮ್ಮೊಮ್ಮೆ ಏನು ಮಾಡಿದ್ರು ಏನೂ ಇಲ್ಲ ನಂಗೆ ಆಗ್ಬಿಡ್ತೈತಿ. ಗಂಡ, ಈ ಮನೆ, ಮಕ್ಕಳು ಕೆಲವು ಸಲ ಎಷ್ಟು ಖುಷಿಯಾಗಿ ಮಾಡಿರ್ತೀವಿ ಅಷ್ಟೇ ಮನಸ್ಸು ನಾರಾಜ್ ಆಗ್ಬಿಡ್ತೈತಿ ನೋಡ್ರಿ. ಏನು ಮಾಡಿದ್ರು ಏನಿಲ್ಲಪ್ಪ, ಯಾರಿಗೆ ಯಾರಿಲ್ಲಪ್ಪ ಅನ್ನಂಗೆ ಅನ್ಸ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ. ನಿಮಗೂ ಈ ಥರ ಅನುಭವ ಆಗಿರ್ಬೇಕಂತ ಅನ್ಕೋತೀನಿ ನಾನು. ಅನ್ಸತ್ರಿ ಅದು ಒಂದು ಟೈಮ್ದೊಳಗೆ. ಯಾಕಂದ್ರೆ ಮನುಷ್ಯನ ಜನ್ಮ ಹಂಗ ನೋಡ್ರಿ ಫ್ರೆಂಡ್ಸ. ಎಲ್ಲ ಚಂದ ಇದ್ದಾಗ ಮಾಡ್ದಾಗ ಏನು ಅನ್ಸಂಗಿಲ್ಲ, ಆದ್ರೆ ಯಾಕೋ ಮನ್ಸಿಗೆ ಒಂಥರ ಕಿರಿಕಿರಿ ಬೇಜಾರಾದಂಥ ಟೈಮ್ದೊಳಗೆ ಯಾರಿದ್ರ ಏನೈತಿ ಎದಕ್ಕೆ ಬೇಕವ ಈ ಜೈ ಲೈಫ್ ಅನ್ನಂಗಾಗಿ ನನಗೆ ಒಂಥರ ಅಳು ಬಂದಂಗೆ ಆಗ್ಬಿಡ್ತೈತ್ರಿ ಒಮ್ಮೊಮ್ಮೆ.
ಇಬ್ರು ಚಂದ ಇರ್ತಾರ್ರಿ, ಕಾಡಾಕತ್ರು ಅಂದ್ರೆ ಅಷ್ಟು ಕಾಡ್ ಬಿಡ್ತಾರ. ಸೊ ಆ್ಯಕ್ಚುಲಿ ನಂಗೆ ಈಗ ಐಬ್ರೋ ಮಾಡ್ಕೊಳಕ್ಕೂ ಹೋಗೋದಿತ್ತು. ಅದೇ ಯಜಮಾನ್ರು ಮದಿಗೆ ಹೋಗಿದ್ದಾರ ಅವ್ರು, ಇಲ್ಲೇ ಇವತ್ತ ಸ್ವಲ್ಪ ಐಬ್ರೋರ ಇಲ್ಲೇ ಇಲ್ಲೇ ಗೇಟಿನ ಬಾಜುಕನೇ ಐತ್ರಿ. ಹಾಗಾಗಿ ಹೋಗ್ಬೇಕಂತ ಅನ್ಕೊಂಡೆ, ಅದು ಕೂಡ ಆಗಲಿಲ್ಲ. ಮಳಿನೇ ಬಂದ್ಬಿಡ್ತು. ಈಗ ನಿಂತೈತ್ರಿ, ಆಲ್ರೆಡಿ ಐದೂವರೆ ಆಯಿತು. ಸೊ ಐದು ಗಂಟೆಗೆ ಅವರು ಬಂದ್ ಮಾಡ್ತಾರೆ, ಬರ್ದಾರ್ರಿ ಅವರು. ಹತ್ತು ಗಂಟೆಯಿಂದ ಐದು ಗಂಟೆ ಅಂತೇಳಿ ಬೋರ್ಡ ಹಾಕ್ಯಾರ ಪಾರ್ಲರ್ದವರು. ಈ ಗಾಳಿಗೆ ಕಿವ್ಯಾಗ ಗಾಳಿ ಹೋದಂಗೆ ಆಗುತ್ತೆ ನೋಡ್ರಿ, ಇದೆಲ್ಲ ಹೊಡೆದಂಗೆ ಆಕತೈತಿ ನನಗಂತ್ರು. ಅದು ಏ ಅದಕ್ಕೆ ಅದಕ್ಕೆ ಏನು ಸಂಬಂಧ ಐತೆ ಗೊತ್ತಿಲ್ರಿ. ಮಾಡ ಮಳಿ ಆತಂದ್ರೆ ನನಗಂತೂ ತಲೆ ಹೊಡೆಯಕ್ಕೆ ಚಾಲು ಆಗ್ಬಿಡ್ತೈತಿ. ಸ್ವಲ್ಪ ತಲೆಗದೆಲ್ಲ ಕಟ್ಕೊಂಡು ಮುಕ್ಕೊಂಡ್ರಾಗುತ್ತೆ. ಸಂಜೆ ಆಗೋ ಟೈಮ್ ಆಗೈತಿ, ಹೊತ್ತು ಮುಣಗೋ ಟೈಮ್ದಾಗ ಏನು ಮುಕ್ಕೊಂಡ್ರಾಯ್ತು ಅಂತೇಳಿ ಮತ್ತೆ ಹಂಗೆ ಎಚ್ಚರಿಕೆನ ಅದಿ ನೋಡ್ರಿ. ಪಿಲ್ಲು ಒಂದ್ಗಳಿಗೆ ಮುಕ್ಕೋಸ್ಬೇಕು. ಇಲ್ಲಿಕವ ಏಳು ಏಳುವರೆಗೆ ಮುಕ್ಕೊಳಕ ಫ್ರೆಶ್ ಇರಂಗಿಲ್ಲ ರೀ ಅವ, ನಿದ್ದೆ ಗುಂಗಿನಾಗ ಎದ್ದು ಬಿಡ್ತಾನೆ. ಮತ್ತು ಏಳಕ್ಕೆ ಮುಕ್ಕೊಂಡಂದ್ರೆ ಎಷ್ಟು ಬಡಿದ್ರು ಹೇಳಂಗಿಲ್ಲ ಮಗ, ಅಷ್ಟು ನಿದ್ದೆ ಗುಂಗಿಗೆ ಹೋತಾನ. ಮತ್ತು ಒಂಬತ್ತಕ್ಕೆ ಅದಕ್ಕೆ ಹೇಳ್ತಾನ. ಆವಾಗ ನಮಗೆ ನಿದ್ದೆ ಬರ್ತಿರ್ತೈತಿ. ಊಟ ಮಾಡಿ ಮುಕ್ಕೊಳೋ ಟೈಮಿನಾಗ ಅವ ಫ್ರೆಶ್ ಆಗಿ ನಮಗೆ ನಿದ್ದೆ ಮಾಡ್ಕೊಡಲ್ಲ ಏನಿಲ್ಲ. ನೋಡಮ್ಮಂತ್ರಿ ಫ್ರೆಂಡ್ಸ, ಇವತ್ತು ಸ್ವಲ್ಪ ಅದು ಇದು ಏನಾದರೂ ನಾ ದಿಗಸ್ತೀನಿ, ಏನಾದರೂ ಸ್ವಲ್ಪ ಪುಸ್ತಕ ಗಿಸ್ತಕ ಕೊಟ್ಟು ಮಾಡಿ ಏನಾದರೂ ಒಟ್ಟು ಅವನಿಗೆ ನಿದ್ದೆಂದು ಫ್ರೆಶ್ ಮಾಡಿಸ್ಬೇಕು. ಈಗ ಎಲ್ಲ ಕಡೆ ಮಳೆ ಬಂದು ನಿಂತೈತೆ ನೋಡ್ರಿ. ಆಗಲೇ ಹುಡುಗಿದ್ದೆ ನಾನೆಲ್ಲನೂ. ಮೊನ್ನೆ ಒಬ್ಬರು ಕಮೆಂಟನ್ನು ಕೂಡ ಮಾಡಿದ್ರಿ, ಪದೇ ಪದೇ ನೀರು ಹುಡುಗೋದನ್ನು ತೋರಿಸ್ಬೇಡ್ರಿ ಅಂತೇಳಿ. ಇಲ್ರಿ, ಆ ಥರ ಬೇಜಾರಾದ್ರೆ ತೋರಿಸಲ್ಲ ಅಂದ್ರೂ. ಮತ್ತು ಇದು ಡೈಲಿ ರೂಟೀನ್ ಅಂತಂದ್ರೆ ಇದೇ ಆ್ಯಡ್ ಆಗ್ತದಲ್ಲ ನನಗೆ. ಮತ್ತು ಇಲ್ಲೊಂದು ಮಾಡೋದ್ರಾಗ ರಗಡ್ ಕೆಲಸ ಐತೆ ನನಗೆ, ಅದ್ರಾಗ ಮತ್ತೊಂದು ಕೆಲಸ ಅದೇನಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಪಿಲ್ಲೆ ಬ್ಯಾಡ ಅಂದ್ರೆ ಕೇಳಿಲ್ರಿ. ಮೊನ್ನೆ ಬ್ರೆಡ್ ತಂದಿದ್ರು ಯಜಮಾನ್ರಿ. ಆ್ಯಕ್ಚುಲಿ ನಮ್ಮೊಬ್ರು ಸಿಸ್ಟರ್ ಅದ್ರಲ್ಲಿಂತ ರೆಸಿಪಿ ಹೇಳಿದ್ರು, ಮಾಡ್ಬೇಕಂತ ಇಟ್ಟೆ. ಅದು ಮರುದಿನ ಏನೋ ಇದು ಐತ್ರಿ ಫ್ರೆಂಡ್ಸ್. ಇಲ್ಲ, ನಮ್ಮ ಓನರ್ ಅಂಟೆ ಮನೆ ಊಟ ಇತ್ತು ನೋಡ್ರಿ, ಹಾಗಾಗಿ ಅವತ್ತು ಮಾಡೋದಾಗಲಿಲ್ಲ. ಇಲ್ಲಿ ನೋಡ್ರಿ, ಅವು ಒಣಗ್ಯಾವ್ರಿ ಫ್ರೆಂಡ್ಸ್. ಈಗ ಒಂದು ಎರಡು ಮೂರು ಇದ್ದು ಅವು ಭಾಳ ದಿನ ಆಗನ ಮತ್ತೆ ತಿನ್ಬಾರ್ದಲ್ರಿ ಬ್ರೆಡ್, ಹಂಗಾಗಿ ಹಂಗೆ ಸೈಡಿಗೆ ತೆಗೆದು ಇಟ್ಟಿದ್ದೆ ನಾನು. ಅಲ್ಲಿ ನೋಡ್ರಿ, ಈಗ ಅಂತಂದು ನೀರಾಗ ಹಾಕಿ ಗರಗಟ್ಟ ಮಾಡಿ ಇಟ್ಟಂಗೆ ಇಟ್ಟನ. ಈಗ ಅದೊಂದು ಕೆಲಸ ಹೆಚ್ಚಿಗೆ ನೋಡ್ರಿ. ಈಗ ಇಷ್ಟೆಲ್ಲ ನೀರು ನಿಂತಾವ ಇಲ್ಲಿ, ಕಾಣಿಸ್ತಿರ್ಬೋದು ನಿಮ್ಗೆ ನೋಡ್ರಿ. ಅಲ್ಲಿ ಮಳೆ ಜೋರು ಬಂದೈತ್ರಿ. ಇಲ್ಲೆಲ್ಲ ಬಾಕ್ಲು ಮುಂದೆ ಅದೆಲ್ಲ ಬಂದು ಹೋತದ್ರಿ ಮಳಿ. ಬಂದು ಹೋತಂದ್ರ ನಿಂದ್ರಂಗಿಲ್ಲ. ಇಲ್ಲಿ ಸ್ವಲ್ಪ ಏರ್ ಐತಿ ನೋಡ್ರಿ ಬಾಕಲ್ನಿಂತ, ಸ್ವಲ್ಪ ಬಾಕಲ್ನಿಂತ ಏರ್ ಐತಿ. ಇಲ್ಲೆಲ್ಲ ಸ್ವಲ್ಪ ಒಣಗಿರ್ತೈತಿ ಜಾಗ, ಈ ಕಡೆ ಎಲ್ಲ ಹಿಂಗ್ ನಿಂದಿರ್ತೈತಿ. ಬೆಳಗ್ಗೆ ಎಲ್ಲ ನೋಡ್ರಿ ಅಲ್ಲಿ ತನ ಒಯ್ದಿದ್ದೆ, ಅಲ್ಲೆಲ್ಲ ರಾಡ್ ರಾಡ್ ಕಾಣ್ತಿರ್ಬೋದು ನಿಮ್ಗೆ. ಅಲ್ಲೆಲ್ಲ ಇಲ್ಲಿಂದ ಉಡ್ಕೊಂಡೋಗಿದ್ದೆ ಮೊನ್ನೆ. ಎರಡು ದಿನ ಹುಡ್ಗಿದ್ದಿಲ್ಲ ನೋಡ್ರಿ, ಕಸ ನೀರು ಹುಡ್ಗಿದ್ದಿಲ್ಲ. ಕಸ ಈಗ ಹೆಚ್ಚು ಬೀಳಲಾಗೈತ್ರಿ ಅವಾಗಿನಂಗ, ಯಾಕಂದ್ರೆ ಆ ಕಡೆ ಅರ್ಧಕ್ಕರ್ಧ ಗಿಡನೇ ಇದಾಗೈತಿ. ಬಟ್ ಇಲ್ಲಿ ಒಂದ್ ಸ್ವಲ್ಪ ಮೂಲೆ ಬರ್ತೈತ್ರಿ, ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗೈತಿ. ಈ ಮಳೆ ಚಾಲು ಆಗೈತಿ ನೋಡ್ರಿ. ಒಟ್ಟು ಈ ಮನ್ಯಾಗ ಇರತ್ತನ ಏನ್ರ ಏನ್ರ ಒಂದ್ ಮಾಡ ಅನ್ನತ್ರಿ ಅದು. ಈ ಗಾಳಿ ಬಿಟ್ಟೈತಿ ನೋಡ್ರಿ, ಆಟ್ರಿ ಎಂತ ಗಾಳಿ ಬಿಟ್ಟೈತಿ ಓಯವ್ವ.
ಮತ್ತೆ ಎಲ್ಲಾರ ಹೋಲಿ ಮತ್ತೆ ಹುಡುಗರು ಕರ್ಕೊಂಡು ಹೋದ್ರೆ ಮತ್ತೆ ಮಳೆ ಜೋರು ಗಡ್ಡು ಗುಡ್ಡು ಗಾಡು ಗುಡು ಚಾಲು ಆತಂದ್ರೆ ಏನು ಮಾಡಲಿ? ಇಲ್ಲೇ ಐತಂದ್ರು ನನಗೆ ಹೆದರಿಕೆ ಬರ್ತೈತ್ರಿ. ಯಾಕಂದ್ರೆ ಹೊರಗೆ ಹೋಗಲ್ಲ, ಮತ್ತು ನಮ್ಮ ಯಜಮಾನ್ರು ಇಲ್ದ ಮತ್ತೆ ಹೋದ್ವಿ ಮಳೆ ಸಿಕ್ಕೊಂಡ್ವಿ ನೆಗಡಿ ಬಂತು ಅಂದ್ರೆ ಮತ್ತೆ ಅದನ್ನ ಒಂದು ತಿಂಗಳಗಟ್ಲೆ ಹಿಡ್ಕೊಂಡ್ ಬಿದ್ದು ಬಿಡ್ತಾರ. ಓ ಯಾವ ಯಾಕೆ ಹೋದ್ರಿ ಮಳ್ಯಾಗ, ಯಾಕೆ ಹೋದ್ರಿ, ಹರ್ಕತ್ತಾಗಿತ್ತೇನ, ಹಂಗಾಗಿತ್ತೇನ ಹಿಂಗಾಗಿತ್ತೇನ ಅಂತೇಳಿ. ನಮಗೋಸ್ಕರ ನಾವು ಟೈಮ್ ಕಟ್ಕೋಬೇಕಂತ ಏನೋ ಒಂದು ಸ್ವಲ್ಪ ಖುಷಿಯಾಗಿರ್ತೀವಿ ಅಂದ್ರೆ ಮನ್ಸ ಏನೋ ನನಗೆ ಅದೇನೋ ಗೊತ್ತಿಲ್ರಿ, ನನಗೆ ಯಾಕೋ ಬೇಜಾರಾಯ್ತಪ್ಪ ಅಂದ್ರೆ ನನ್ನ ಬಗ್ಗೆನೇ ಕೇರ ಮಾಡ್ಕೊಳೋದು ಬಿಟ್ಬಿಡ್ತೀನಿ. ಚೆನ್ನಾಗ ತಲೆ ಬಚ್ಕೊಳಂಗಿಲ್ಲ, ಒಂದು ಸ್ವಲ್ಪ ರೆಡಿ ಆಗ್ಬೇಕನ್ನಂಗಿಲ್ಲ, ಏನಿಲ್ಲ, ಹೋಲ್ ಬಿಡಕ್ಕೆ ದಾಳಿ ಹೊಡಿಲಿ ಏನೈತೆ ಅನ್ನಂಗಾಗಿ ನಾರಾಜ ಆಗ್ಬಿಡ್ತೈತಿ. ಎಲ್ಲ ಸ್ವಲ್ಪ ಮನ್ಸಿಗೆ ಖುಷಿ ಆದ್ಮ್ಯಾ ಆದ್ಮ್ಯಾಗ ಏನಾದ್ರು ಮಾಡ್ಬೇಕಾ, ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನಂಗೆ ಅನಿಸ್ತೈತಿ. ಇವಾಗ ವಿಡಿಯೋನ ನಾನು ಕಂಟಿನ್ಯೂ ಮಾಡಂಗಿಲ್ರಿ. ಇದು ಶನಿವಾರ ಸ್ವಲ್ಪ ನಂದು ಡಾಟಾ ಪ್ಯಾಕ್ ಹಾಕಿಸ್ಕೊಂಡಿನಿ. ವಿಡಿಯೋನ ಸಾಯಂಕಾಲನೇ ಅಪ್ಲೋಡ್ ಮಾಡ್ತೀನಿ. ಅಂದ್ರೆ ಈಗ ಏಳುವರೆಗೆ ಅಪ್ಲೋಡ್ ಮಾಡ್ತೀನಲ್ಲ ನಾನು, ಈ ಸದ್ಯಕ್ಕೆ ಇದನ್ನ ಎಡಿಟ್ ಮಾಡಬೇಕು, ಇಮಿಡಿಯೇಟ್ಲಿ ನಾನು ಅಪ್ಲೋಡ್ ಮಾಡಬೇಕು. ಸ್ವಲ್ಪ ನೆಟ್ ಬರಲಿ ಜಾಸ್ತಿ ಟೈಮ್ ಅಂದ್ರೆ ಓಡಾಡಿ ಓಡಾಡಿ ವಿಡಿಯೋನ ಪಟ್ ಅಂತ ಅಪ್ಲೋಡ್ ಮಾಡ್ತೀನಿ. ನೋಡಮ್ ಲಗೂಟನೇ ಅಪ್ಲೋಡ್ ಆತಂದ್ರೆ ಚಲೋ ಆಗುತ್ತಾ, ಇಲ್ಲಿಕಪ್ಪ ಅಂತಂದ್ರೆ ನೋಡ್ತೀನಿ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಓಕೆ ರೀ, ವಿಡಿಯೋ ಎಂಡ್ ಮಾಡ್ತೀನಿ. ಹಾಗೇನೆ ಈ ಒಂದು ಮಾಂಗಲ್ಯ ಚೈನ್ ಬಗ್ಗೆ ಕೇಳಿದ್ರು ಒಬ್ರು ಸಿಸ್ಟರ್ ನನಗೆ, ನಿಮ್ಮ ಶಾರ್ಟ್ಸ್ ಮಾಂಗಲ್ಯ ಸರ ಎಷ್ಟು ಗ್ರಾಮ್ ಐತೆ ಹೇಳ್ರಿ ಅಂತೇಳಿ. ಇದು ಹದಿನಾರು ಗ್ರಾಮ್ ಐತೆ ನೋಡ್ರಿ ಫ್ರೆಂಡ್ಸ, ಇದು ಹದಿನಾರು ಗ್ರಾಮ್ ಐತ್ರಿ ಇದು. ಇದು ಮಾಡ್ಸೋಣಂತ ಟೈಮ್ದೊಳಗೆ ಈಗ ಆಲ್ರೆಡಿ ಮಾಡಿಸ್ಕೊಂಡು ಈಗ ದೀಡ್ ವರ್ಷ ಏನೋ ಆಗಾಕ್ ಬಂತ್ ನೋಡ್ರಿ ಇದನ್ನ. ದೀಡ್ ವರ್ಷ ಆಗಾಕ್ ಬಂತ್ರಿ ಇದು. ದೀಡ್ ವರ್ಷ ಅಥವಾ ಎರಡು ವರ್ಷ ಆಗಾಕ್ ಬಂತ್ರಿ ಸ್ನೇಹಿತ್ರೆ. ನನ್ನ ಬರ್ತಡೇಗೆ ಯಜಮಾನ್ ತಂದು ಕೊಟ್ಟಾರ ನೋಡ್ರಿ. ಇದೀಗ ಜೂನ್ ರೀ, ಈ ಜೂನಿಗೆ ಎರಡು ವರ್ಷ ಆತದ ಇದು ಮಾಡಿಸ್ಕೊಂಡು. ಇದು ಏಪ್ರಿಲ್ ಮೇ ಜೂನ್, ಇನ್ನು ಎರಡು ತಿಂಗಳಿಗೆ ಎರಡು ವರ್ಷ ಆತದ ನೋಡ್ರಿ. ಈ ಮನೆಗೆ ಬಂದು ಒಂದು ನಾಲ್ಕೈದು ತಿಂಗಳದಾಗೆ ಯಾವಾಗ ಮಾಡ್ಕೊಟ್ಟಾರಿ ಫ್ರೆಂಡ್ಸ, ಮಾಡಿಸ್ಕೊಂಡು ಕೊಟ್ಟಾರ ಯಜಮಾನ್ರು. ಇದಕ್ಕೆ ನನ್ನದೇ ಆದಂಥ ಒಂದಷ್ಟು ಎಲ್ಲ ಏನಂತೀರಿ ರೊಕ್ಕ, ಸ್ವಲ್ಪ ಸಣ್ಣ ಪುಟ್ಟ ಬಂಗಾರ ಎಲ್ಲನೂ ಸೇರಿ ಇದು ಮಾಡ್ಕೊಂಡಿರುವಂಥದ್ದು. ಸ್ವಲ್ಪ ಟಿ ವಿ ರೊಕ್ಕ ಹಾಕದನೆ ಜಮಾ ಮಾಡಿಕೊಂಡು ಇಟ್ಕೊಳತ್ತಿದ್ದೆ, ಅದೆಲ್ಲ ಕೂಡಿ ಒಟ್ಟು ಎಲ್ಲನೂ ಸೇರಿ ಇದಿಷ್ಟು ಮಾಡ್ಕೊಂಡಿನಿ. ಮೊದಲೇ ನನ್ನ ಮದ್ವೆಯಾಗ ಆರು ಗುಂಡಿದ್ದು ರೀ, ಎರಡು ತಾಳಿದ್ದು. ಅದ್ರಾಗ ಅರ್ಧ ಅವ್ರ ಕಡೆ ಇರುತ್ತೆ, ಅರ್ಧ ಗಂಡ ಮನೆ ಕಡೆ ಇರ್ತೈತಿ. ಅವನು ಹಾಕೀನಿ ನಾನು, ಎಲ್ಲಾನು ಹಾಕಿ ಇದು ಒಂದೇ ಮಾಡ್ಕೊಂಡಿನಿ. ಬಂಗಾರ ಅಂತಂದ್ರೆ ಸದ್ಯ ಕೊಳ್ಳಾಗ ನನಗೆ ಇದು ಒಂದೇ ನೋಡ್ರಿ ಫ್ರೆಂಡ್ಸ. ಮೊದಲ ದೊಡ್ಡ ತಾಳೆ ಸರ ಐತ್ರಿ, ಈಗ ಅದೆಲ್ಲ ನೆನೆಸ್ಕೊಂಡ್ರ ಜೀವ ಸಮಾಧಾನ ಆಗಂಗಿಲ್ಲ, ಅಳು ಬಂದಂಗೆ ಆಗ್ಬಿಡ್ತೈತಿ. ಒನ್ ಟೈಮ್ನೇ ನಾವು ಕೊಡಬಾರ್ದಾಗಿತ್ತೇನೋ ಅನ್ನಂಗೆ ಅನ್ಸ್ಬಿಡ್ತೈತಿ. ಯಾಕಂದ್ರೆ ಭಾಳ ಜನ ನಂಗೆ ಸಜೆಷನ್ ಮಾಡಿದ್ರು, ಅನುಭವ ಇದ್ದವರು, ನೀ ಎಷ್ಟು ಮಾಡಿದ್ರು ಈ ಗಂಡನ ಮನೆಗೆ ಸಂಸಾರಕ್ಕೆ ಸಂಸಾರಕ್ಕೆ ಎಷ್ಟು ಮಾಡಿದ್ರು ಕಡಿಮೆನೇ, ಬ್ಯಾಡ ಬಂಗಾರ ಒಳ್ಳೆ ಮುಳ್ಳೆ ಮಾಡ್ಸೋದಾಗಲ್ಲ. ಲಾಕೆಟ್ ಐತ್ರಿ, ಇದು ಲಾಕೆಟನ್ನು ಕೂಡ ಕೊಟ್ಟಿವಿ. ಲಾಕೆಟ್ ಕೊಡು, ಆದ್ರ ತಾಳಿ ಸರ ಮಾರಕ್ಕೆ ಹೋಗ್ಬೇಡಿ, ಭಾಳ ಚಂದ ಐತದು, ಭಾಳ ಕಳ ಐತಿ, ಎಲ್ಲಿ ಹೋದಲ್ಲಿ ಬಂದಲ್ಲಿ ಭಾಳ ಜನ ಕೇಳ್ತಿದ್ರು ನನಗೆ. ಅಷ್ಟು ಚಂದ ಮಾಡ ಮಾಡಿಸಿ ಕೊಟ್ಟಿದ್ರು ಯಜಮಾನ್ರು. ಆದ್ರೆ ನಾನೇನು ಗಂಡನ್ಗಿನ ಬಂಗಾರ ಹೆಚ್ಚಲ್ಲ ಅಂತಗೆ ನಾ ಅನ್ಕೊಂಡೆ. ಕೆಲವು ಸಂದರ್ಭದೊಳಗೆ ನಿಜ ಹೇಳ್ತೀನಿ, ನೀವು ಏನು ಯಾಕೆ ಅನ್ಕೋರಿ, ಏನು ಯಾಕೆ ಬಿಡ್ರಿ, ಹೆಂಡ್ತಿದೇರ್ ನಾವು ಏನು ಮಾಡ್ತೀವಿ ಅಂದ್ರೂ ಕೂಡ ಗಂಡದೇರಿಗೆ ಒಮ್ಮೊಮ್ಮೆ ಕಿಮ್ಮತ್ತು ಇರಂಗಿಲ್ಲ ನೋಡ್ರಿ. ಮತ್ತು ಹಿಂಗೆ ಯಾಕೆ ಹೇಳಕತ್ತಾರ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಭಾಳ ಜನ ಹೆಣ್ಮಕ್ಳ ಜೀವನದೊಳಗೆ ಆಗೈತಿ, ಇನ್ನೂ ಆಗ್ತಾ ಐತಿ. ಬಟ್ ಆ ಥರ ಅನುಭವ ಇದ್ದವರು ನನಗೆ ಹೇಳಿದರು. ನಾನು ಅವಾಗ ಪರಿಸ್ಥಿತಿನೇ ಹಂಗೆ ಬಂದುಬಿಡ್ತ್ರಿ ಅದೆಲ್ಲನೂ, ಹಂಗಾಗಿ ಮಾರಿದ್ವಿ. ಇವಾಗ ಬಂಗಾರ ಈಗ ಗಗನಕ್ಕೆ ರೇಟ್ ಏರಾಕತ್ತೈತಿ. ಸೊ ಐವತ್ತು ಸಾವಿರ ಇದ್ದಾಗ ಮಾರೀವ್ರಿ ನಾವು. ಐವತ್ತು ಸಾವಿರ ಇತ್ತು ನೋಡ್ರಿ ನಾವು ಮಾರತ್ನ್ಯಾಗ, ಆವಾಗ ಮಾರ್ದೆವು. ಬಟ್ ಈಗ ಎಪ್ಪತ್ತು ನಾಲ್ಕು ಸಾವಿರನೇ ಎಪ್ಪತ್ತೈದು ಸಾವಿರ ಆಗಕತ್ತತ್ರಿ. ಎಲ್ಲಿಂದ ಎಲ್ಲಿಗೆ ಪರಕ್ ಐತಿ ನೋಡ್ರಿ. ಇಪ್ಪತ್ತೈದು ಸಾವಿರ ಒಂದು ಒಂದು ತೊಲಿಯಿಂದ ಹೆಚ್ಚಿಗಾತ. ಈಗ ಅನ್ಸಕತ್ತೈತಿ ಹೆಂಗೋ ನಾವು ಅದನ್ನು ಕೊಡದೆ ಇಟ್ ಇಟ್ಕೊಂಡಿದ್ನಪ್ಪ ಅಂತಂದ್ರೆ ಗಂಡ್ಮಕ್ಳು ನಾಲ್ಕು ಮಂದ್ಯಾಗ ಅಡ್ಡಾಡ್ತಾರ, ಹೆಂಗಾರ ಏನರ ಮಾಡಿ ಅರೇಂಜ್ ಮಾಡ್ತಿದ್ರು. ಆದ್ರೆ ನಾವು ಏನು ಮಾಡ್ಬಿಡ್ತೀವಿ ಅಂದ್ರೆ ಸೊ ಗಂಡನ ಮರ್ಜಿ ಕಾಯ್ತೀವಿ, ಗಂಡನ ಬಿಡೇ ಕಾಯ್ತೀವಿ. ಇಲ್ಲಿ ಬಿಡಪ್ಪ, ನಮ್ಮ ನಮ್ಮನ್ನು ಬಿಟ್ಟರೆ ಯಾರು ಇರಂಗಿಲ್ಲ, ಮತ್ತು ನಾವು ಅವ್ರಿಗೆ ಸಾಥ್ ಕೊಡ್ಬೇಕಂತೇಳಿ ನಾವು ಆ ಥರ ತಿಳ್ಕೊತೀವಿ. ಅಂದ್ರೂ ಮತ್ತೆ ಏನಾದರೂ ಬೇಕಾಗಿರೋದನ್ನು, ನಮಗೆ ಬೇಕಾಗಿರುವಂಥ ಥಿಂಗ್ಸ್ಗಳನ್ನು ನಾವು ಯಾಕೆ ಬಿಡು ಸುಮ್ಮನೆ ಒಣ ಖರ್ಚು. ನಿಮ್ಮ ಕರೆ ಹೇಳ್ತೀನಿ ರೀ, ನನ್ನ ಹತ್ರ ಫೇರ್ ಆ್ಯಂಡ್ ಲವ್ಲಿನೇ ಇಲ್ಲ ಈ ಸದ್ಯಕ್ಕೆ. ನಾವು ಇಷ್ಟು ಸಿಂಪಲ್ ಲೈಫಲ್ಲಿ ಲೀಡ್ ಮಾಡ್ತೀವಿ ಅಂದ್ರೂ ಇನ್ನೂ ಎಲ್ಲ ರೀತಿಯಿಂದನೂ ನಾವು ಕುಗ್ಗನ ಹೋಗ್ಬೇಕು ಅನ್ನಂಗಾದ್ರೆ ಒಂದೊಂದು ಟೈಮ್ದಾಗ ಭಾಳ ಬೇಸ್ರ ಅಂತಕ್ಕೆ ಅನ್ಸ್ಬಿಡ್ತೈತೆ ನೋಡ್ರಿ. ಇದು ಸತ್ಯವಾದಂಥ ಮಾತು, ಭಾಳ ಹೆಣ್ಮಕ್ಳು ಲೈಫ್ನೊಳಗೆ ನಡೆಯಕತ್ತದ. ಎಷ್ಟು ಮನೆ ಗಂಡ ಮಕ್ಕಳು ಸಂಸಾರ ಅಂತೇಳಿ ನಾವು ಎಷ್ಟು ಮಾಡಿದ್ರು ಕೆಲವು ಟೈಮ್ದೊಳಗೆ ಅದೆಲ್ಲ ನೀರಾಗ ಹುಂಚೆ ಅನ್ನೋದಂಗೆ ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ. ಭಾಳ ಸ್ವಾರ್ಥಿಯಾಗಿದ್ರೇ ನಮ್ಮ ಮನಸ್ಸು ನಾವು ಖುಷಿಯಾಗಿರುವಂಥದ್ದು. ಭಾಳ ಮಂದಿ ವಿಚಾರ ಮಾಡಾಕತ್ವಿ ಎಲ್ಲ ಥರದಿಂದನು ಸಂಸಾರದಾಗ ಹೊಕ್ಕೊಂಡು ಎಲ್ಲನೂ ವಿಚಾರ ಮಾಡ್ಕೋತ ಕೂತೀವಪ್ಪ ಅಂತಂದ್ರೆ ಅದು ಭಾಳ ಎಲ್ಲಿಗೆ ಹೋಗಿ ಮುಟ್ಟಿ ಬಿಡ್ತೈತೆ ನೋಡ್ರಿ. ಏನು ಹೇಳ್ಬೇಕು ಹೆಂಗೆ ಹೇಳ್ಬೇಕು ನನಗಂತೂ ಗೊತ್ತಾಗಲಾಗೈತ್ರಿ. ಆದ್ರೂ ಒಟ್ಟು ಸ್ವಲ್ಪ ಸ್ವಾರ್ಥಿನೂ ವಿಚಾರ ಮಾಡ್ಕೋಬೇಕು ನೋಡ್ರಿ. ಸ್ವಾರ್ಥಿಯಾಗಿ ವಿಚಾರ ಮಾಡ್ಕೋಬೇಕು. ನಂದು ಅನ್ನೋದು ಅನ್ನೋದು ಭಾಳ ಇರ್ಬೇಕ್ರಿ. ನಮ್ಮದು ನಂದು ಅನ್ನೋದ್ರ ಫರಕ್ ಐತಿ. ನಾವೆಲ್ಲ ನಮ್ಮದು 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 ನಮ್ಮ ಗಂಡ ನಮ್ಮ ಮನೆ ನಮ್ಮ ಸಂಸಾರ ನಮ್ಮ ಮಕ್ಕಳು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಏನೇನೋ ಎಕ್ರಲಾಡ್ತೀವಿ, ಏನೇನೋ ಸರ್ಕಸ್ ಮಾಡ್ತೀವಿ. ಆದ್ರೂ ಒಂದೊಂದು ಟೈಮ್ದಾಗ ಬೇಸರ ಆತಂದ್ರೆ ಯಾರು ಬ್ಯಾಡ ಹೋಗೋ ಕಡೆ ಅನ್ನಂಗೆ ಆಗ್ಬಿಡ್ತೈತಿ. ಏನು ಮಾಡೋದ್ರಿ ಮತ್ತು, ಜೀವನ ಐತಿ, ಇದು ಅಂತೂ ಇರುವಂಥ ಬದುಕು, ಬದುಕಬೇಕಾ ಮಾಡ್ಬೇಕಾ. ಭಾಳ ತಲೆ ನುಸ್ಸಂಗೆ ಆಕತ್ತದ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.